ನಮಸ್ಕಾರ ಬಾಸು, ನಾನು ನಿಮ್ಮ ವಿಶೇಷ. ಎಲ್ಲರೂ ಬೆಂದಾಸಾಗಿದೆ ಅನ್ಕೊಂಡಿದ್ದೀನಿ. ಡೈರೆಕ್ಟ್ ಆಗಿ ಮಾಡ್ರು ಬರೋಕ್ಕಿಂತ ಮುಂಚೆ ಬಾಸ್, ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ಆಗಿ ಮಾಡ್ರಿ ಬರೋಣ. ಬಿಗ್ ಬಾಸ್ ನಿನ್ನೆ ಎಪಿಸೋಡ್ ಅಂತ ನೋಡಿದ್ರೆ ಅನ್ಸುತ್ತೆ ಜೋಡಿಗಳ ಸೆಣಸಾಟ, ಹೋರಾಟ, ಜಿದ್ದಾಜಿದ್ದು ಎಲ್ಲ ನಡೀತಾ ಇದೆ ಬಿಗ್ ಬಾಸ್ ಅಲ್ಲಿ. ಒಳ್ಳೆ ಒಳ್ಳೆ ಪ್ಲೇಯರ್ಗಳನ್ನ ಹಾಕಿದ್ದಾರೆ. ಏನಕ್ಕಂದ್ರೆ ಗೇಮಿಗೆ ಬೇಕಲ್ವಾ ಸ್ವಲ್ಪ ಬಿಗ್ ಬಾಸ್ ಅವ್ರಿಗೆ. ಸೊ ಅಂತಂತ ಪ್ಲೇಯರ್ಸ್ಗಳನ್ನ ಜೋಡಿ ಮಾಡಿ ಮಜಾ ತಗೋತಾ ಇದಾರೆ ನಿನ್ನೆ ಎಪಿಸೋಡ್ ಅಲ್ಲಿ. ಇವಾಗ ಸರಿಯಕ್ಕೆ ನಿನ್ನೆ ಮಾತ್ರ ನನ್ನ ವಿಡಿಯೋ ಅಲ್ಲಿ ಹೇಳ್ದಂಗೆ ನಾನು ಅನುಷಾ ಅವರು ಮನೆಯವರ ಮುಂದೆ ಎಲ್ಲರಿಗೂ ಸೈಕ್ ಮಾಡಿದ್ದಾರೆ. ಅದರಲ್ಲಿ ಗೋಲ್ಡ್ ಸುರೇಶ್ ಅವರು ಸೈಕ್ ಮಾಡಿದ್ರು. ಅವರಿಬ್ರು ಜೋಡಿ ನಿನ್ನೆ ಮಾತ್ರ ಎಲ್ಲರಿಗೂ ಮಂಗಳಾರತಿ ಎತ್ತಿದ್ರು ಅನ್ಸುತ್ತೆ. ಸಾಕಾದಾಗ ಮಾತಾಡಿದ್ರು ಗುರು. ನನ್ಗಂತೂ ಆನೆಸ್ಟ್ ಆಗಿ ಇಷ್ಟ ಆಯ್ತು. Because ಸುಮ್ನೆ ಬಾಲಿಕಾ ಬಾಕ ತರ ಎಲ್ಲಾರನ್ನೂ ಒಬ್ಬರನ್ನ ಟಾರ್ಗೆಟ್ ಮಾಡ್ಕೊಂಡು ಅನುಷಾ ಅನುಷಾ ಗೋಲ್ಡ್ ಸುರೇಶ್ ಗೋಲ್ಡ್ ಸುರೇಶ್ ಏನಾದ್ರೂ ಒಂದ್ ಮ್ಯಾಟರ್ ತಗೊಂಡ್ರೆ ಗೋಲ್ಡ್ ಸುರೇಶ್ ಇಲ್ಲ ಅನುಷಾ, ಗೋಲ್ಡ್ ಸುರೇಶ್ ಇಲ್ಲ ಅನುಷಾ ಅಂತಾನೆ ಒಂದ್ ವಾರದಿಂದ ಅದೇ ನಡೀತಾನೆ ಇದೆ. ನಿನ್ನೆ ಅವ್ರು ವಾಯ್ಸ್ ರೈಸ್ ಮಾಡಿದ್ದು ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಅಂಡ್ ಡೈರೆಕ್ಟ್ ನಾಮಿನೇಷನ್ ಅಲ್ಲಿ ಜೋಡಿಗಳು ಅವರಿಬ್ಬರನ್ನೇ ತಗೊಂಡ್ರು. ಮನೆಯವರೆಲ್ಲ ಅವ್ರಿಗೆ ವೋಟ್ ಮಾಡಿದ್ರು. ಇವರು ಡೈರೆಕ್ಟ್ ನಾಮಿನೇಷನ್ಗೆ ಅನ್ಬಿಟ್ಟು ವಾದ ವಿವಾದಗಳಾಯ್ತು. ಅದ್ರಲ್ಲಿ ನೆನ್ನೆ ಧರ್ಮ ಅವರು ಮತ್ತೆ ಅನುಷಾ ಅವರ ಮಧ್ಯೆ ಇಬ್ರು ಚೆನ್ನಾಗಿದ್ರು ಗುರು. ತಂದಿಕ್ಬಿಟ್ಟು ಬೆಂಕಿ ಹಚ್ಬಿಟ್ಟು ನಮ್ ಬಿಗ್ ಬಾಸ್ ಅಲ್ಲಿ ಮಜಾ ತಗೊಳ್ಳೋರು ಬಿಗ್ ಬಾಸ್ ಅವರೇ ಅಂತ ಅನ್ಸುತ್ತೆ. ಸ್ಕ್ರಿಪ್ಟ್ ಚೆನ್ನಾಗ್ ಮಾಡೋರು, ಯಾರ್ಯಾರ ಮಧ್ಯೆ ತಂದಿಕ್ಬೇಕೋ ಅದನ್ನ ನೀಟಾಗಿ ಮಾಡ್ತಾವ್ರೆ. ಪಾಪ ಇಷ್ಟು ದಿನ ಚೆನ್ನಾಗಿ ಆಡ್ಕೊಂಡಿದ್ರು, ಪಾಪ ಅನ್ಸ್ತು ನನಗೆ ಧರ್ಮ ಅವ್ರು ನೋಡಿದ್ ನೋಡಿ ನಿನ್ನೆ. ಬಟ್ ಆ ಮಾತಲ್ಲಿ ಅಗ್ರೆಸಿವ್ನೆಸ್ ಅಂತ ವರ್ಡ್ ಯೂಸ್ ಮಾಡಿದ್ದು ಧರ್ಮ ಅವರು ನಿಜ. ಹಾಗೆ ಅನುಷಾ ಅವರು ಅದಕ್ಕೆ ಟ್ರಿಗರು ಆದ್ರು. ಅನುಷಾ ಅವರು ಟ್ರಿಗರ್ ಆಗಿ ಧರ್ಮನ ಟಾರ್ಗೆಟ್ ಮಾಡಿ ಅವರು ಟ್ರಿಗರ್ ಆದ್ರು. ಪಾಪ ಅಲ್ಲಿ ಅನುಷಾ ಅವರು ಸ್ವಲ್ಪ ಜಾಸ್ತಿನೇ ರೈಸ್ ಆದ್ರು ಅನ್ಸುತ್ತೆ. ಕೊನೆಗೆ ಧರ್ಮ ಅವರು ಪಾಪ ಏನೋ ಕನ್ಸೋಲ್ ಮಾಡಕ್ ಹೋಗಿ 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 ಅವರಿಂದಾನೇ ಎಷ್ಟಲ್ಲಿ ಕೇಳ್ಕೊಂಡು ಪಾಪ ಅನ್ಸ್ತು ಅವ್ರು ನೋಡಿದ್ದು. ಅದ್ರಲ್ಲಿ ಸ್ವಲ್ಪ ಅನುಷಾ ಯಾಕೋ ಆಟಿಟ್ಯೂಡ್ ಮೇಂಟೈನ್ ಮಾಡಿಸ್ತು ಅಂತ ಮಾಡಿದ್ರು ಅಂತ ಅನ್ಸ್ತು. ಬಟ್ ಅವರೆಲ್ಲ ಮಾತಾಡಿದ್ದು ಮೊದಲು ಮನೆಯವ್ರ ಬಗ್ಗೆ ಎಲ್ಲ ಚೆನ್ನಾಗೇ ಇತ್ತು. ಸ್ವಲ್ಪ ಧರ್ಮ ಅವ್ರ ವಿಷಯ ಬಂದಾಗ ಸ್ವಲ್ಪ ಯಾಕೋ ಜಾಸ್ತಿ ಅವ್ರನ್ನ ಅವಾಯ್ಡ್ ಮಾಡ್ತವ್ರೆ ಅಂತ ಅನಿಸ್ತು ನನಗೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪಾಪ ಅನಿಸ್ತು ಧರ್ಮ ಅವರು, ಒಳ್ಳೆ ವ್ಯಕ್ತಿ ಕಣ್ರಿ ಅವರು, ನೋಡಿದ್ರೆ ಒಂಥರ ಪಾಪ ಅನ್ಸುತ್ತೆ. ಬಟ್ ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದಾರೆ, ನಿಯತ್ತಾಗೆ ಮಾಡ್ತಾ ಇದಾರೆ. ಬೇರೆಯವ್ರ ತರ ಬಕೆಟ್ ಇಟ್ಕೊಂಡು ಇಲ್ಲ ಟಾರ್ಗೆಟ್ ಮಾಡ್ಕೊಂಡು ಒಂಥರ ವಿಷಕಾರಿ ಪ್ಲೇಯರ್ಗಳ ತರ ಎಲ್ಲ ಇಲ್ಲಿ ಇದಾರಲ್ಲ ಬಿಗ್ ಬಾಸ್ ಅಲ್ಲಿ, ಆ ತರ ಅಂತೂ ದಯವಿಟ್ಟು ನಿಜ ಖಂಡಿತ ಇಲ್ಲ. ಇನ್ನು ನಾಮಿನೇಷನ್ ಅಲ್ಲಿ ಇತ್ತು ಪೇರ್ ಪೇರ್ಗಳಲ್ಲೇ ಯಾರ ಅರ್ಹತೆ ಇರೋರು ಮನೇಲಿ ಉಳಿಯೋಕೆ ಅಂತ ನಾಮಿನೇಟ್ ಮಾಡ್ಬೇಕಾಗಿತ್ತು. ಅವ್ರನ್ನ ಪೇಪರ್ ತಗೊಂಡು ಮಾಡ್ಬೇಕಾಗಿತ್ತು. ಅದರಲ್ಲಿ ಕಲಾಸ್ ಒಂಥರ ಅದರಲ್ಲಿ ಪೇರ್ಗಳಲ್ಲಿ ಎಲ್ಲಾರು ಯಾರು ಡಿಸೈಡ್ ಮಾಡ್ಬೇಕು ಅಂತಂದ್ರೆ ನನಗೆ ಮಜಾ ಕೊಟ್ಟಿದ್ದೇನು ಅಂತ ಹೇಳಿದ್ರೆ ಮೋಕ್ಷಿತ್ ಅವ್ರದ್ದು ಮತ್ತು ಹನುಮಂತ್ ಅವ್ರದ್ದು. ಹನುಮಂತ್ ಅವರು ತ್ಯಾಗಮಯಿ ಗೊತ್ತಲ್ಲ, ನಾನು ಇವಾಗ ಬಂದಿನ್ ಬಿಡಕ ಅನ್ಕೊಂಡ್ ಫುಲ್ ನಾನೇ ಹಾಕೋತೀನಿ ಅಂತ ಹೇಳ್ತಾ ಇದ್ರು. ಅಲ್ಲಿ ಮೋಕ್ಷಿತ್ ಅವರು ಚೆನ್ನಾಗಿ ಡೌ ಮಾಡಿದ್ರು ಅಂತ ಅನ್ಸ್ತು. ಮನ್ಸಲ್ಲಿ ನಾನು ಇರ್ಬೇಕು ಅಂತ ಗೊತ್ತಿದ್ರು, ಮೇಲ್ ಮಾತ್ರ ಶುಗರ್ ಕೋಟಿಂಗ್ ಮಾಡ್ತಾರಲ್ಲ ಈ ಅಮ್ಮನ ಇವ್ರ ನಾಟಕೀಯ ಮಾತುಗಳಂತೂ ಯಪ್ಪಾ ಗುರು, ನನಗಂತೂ ತಡ್ಕೊಳಕ್ ಆಗ್ತಿಲ್ಲ. ನಾನು ಯಾರೋ ರೇಟರ್ ಅಲ್ಲ ಗುರು.
ಅವ್ರ ಆಕ್ಟಿಂಗ್ ವೈಸ್ ಸೀರಿಯಸ್ ಅಲ್ಲಿ ಸತ್ಯ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಆದ್ರೆ ಬಿಗ್ ಬಾಸ್ ಅಲ್ಲಿ ಬಂದ್ಬಿಟ್ಟು ನಟ ಭಯಂಕರಿ ತರ ಓವರ್ ಆಕ್ಟಿಂಗ್ ಮಾಡ್ತಾವ್ರೆ. ನಾನು ಯಾರು ಹುಡುಗರ್ನು ಮುಟ್ಟಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಚೆನ್ನಾಗಿ ಅವರೆಲ್ಲ ಬೇರೆಯವ್ರ ಜೊತೆ ಎಲ್ಲ ಕ್ಲೋಸ್ ಆಗಿ ಮಾತಾಡ್ಕೊಂಡಿರ್ತಾರೆ. ನಂಗೆ ಆ ಟಚ್ ಆಗಲ್ಲ, ಈ ಟಚ್ ಆಗಲ್ಲ ಅಂತ. ಪಾಪ ಧನರಾಜ್ ಅವ್ರ ಹತ್ರ ಖುಷಿಲಿ ಯಾವ್ದೋ ಜ್ಞಾನದಲ್ಲಿ ಬೆಳಗ್ಗೆ ಎದ್ದುಬಿಟ್ಟು ಜೋಶಲ್ಲಿ ಇದ್ದಾಗ ಒಂದ್ ಸ್ವಲ್ಪ ಏನಪ್ಪ ಇಂಟೆನ್ಷನಲಿ ಮಾಡಿಲ್ಲ ಅಂದ್ರೆ ಅದನ್ನ ಅಷ್ಟೊಂದು ಟಾರ್ಗೆಟ್ ಮಾಡಿ ಪ್ರತಿ ಟೈಮ್ ಅದೇ ಮ್ಯಾಟರ್ ತಗೋತಾರೆ. ಒಳ್ಳೆ ಸೈಕೋ ಉರ್ಕೋ. ಆದ್ರೆ ಅವ್ರ ಬಿಹೇವಿಯರ್ ನೋಡಿ, ಅವ್ರ ಹೆಸರು ಇಬ್ರದ್ದು ಹೆಸರು ನಾಮಿನೇಟ್ ಆದಾದ್ಮೇಲೆ ಅವ್ರ ಮುಖ ಒಂಥರ ಚೇಂಜ್ ಆಗೋಯ್ತು ಗೌತಮಿ ಅವ್ರದ್ದು. ಇನ್ನು ಮೋಕ್ಷಿತ ಮತ್ತೆ ಧನರಾಜ್ ಅಂತ ಬಂದಾಗ ಇಬ್ರು ಅದೇ ತರ ಕ್ಯಾಂಡಿಡೇಟ್ಗಳಿದ್ದಾರೆ. ಸ್ಟಾರ್ಟಿಂಗ್ ಅವ್ರು 3 ವಾರ ಏನೂ ಆಡಿಲ್ಲ, ಇವರು ಸ್ಟಾರ್ಟಿಂಗ್ ಇವಾಗ ರೀಸೆಂಟ್ ಆಗಿ ಧನರಾಜ್ ಅವರು ಏನೂ ಆಡ್ತಾ ಇಲ್ಲ. ತಕ್ಕ ಮಟ್ಟಿಗೆ ನನಗೆ ಇಬ್ರು ನಾಮಿನೇಟ್ ಆಗಿದ್ದು ಒಳ್ಳೇದೇ ಅನ್ಸ್ತು. ಸೊ ಇಬ್ರು ಬಿಟ್ಕೊಡ್ಲಿಲ್ಲ, ಕೊನೆಗೆ ಹಂಗೆ ಆಯ್ತು. ಕೊನೆಗೆ ಇದಾದ್ಮೇಲೆ ಟಾಸ್ಕ್ ಇತ್ತು ಗುರು. ಟಾಸ್ಕ್ ಅಲ್ಲಿ ನಮ್ಮ ಧರ್ಮಕೀರ್ತಿ ಅವರು ಮತ್ತೆ ಐಶ್ವರ್ಯ ಅವರು ಗೆದ್ರು. ಸೊ ಒಂದ್ ಸಖತ್ತಾಗಿ ಗೆದ್ರು. ಅಲ್ಲಿ ತ್ರಿವಿಕ್ರಮ್ ಅವರು ನೀಟಾಗಿ ಡಿಸಿಷನ್ ತಗೊಂಡ್ರು ಅಂತ ಅನ್ಸುತ್ತೆ. ಆಸ್ ಎ ಕ್ಯಾಪ್ಟನ್ ಆಗಿ ಅವ್ರು ಚೆನ್ನಾಗಿ ಡಿಸಿಷನ್ ತಗೊಂತಾ ಇದಾರೆ. ಅವ್ರು ಆಕ್ಚುಲಿ ನೀಟಾಗಿ ಆಡ್ತಾರೆ. ರೀಸೆಂಟ್ ಆಗಿ ಕಂಪೇರ್ ಮಾಡಿದ್ರೆ ತ್ರಿವಿಕ್ರಮ್ ಎಲ್ಲೂ ಜಾಸ್ತಿ ಕಾಣಿಸ್ಕೊಂತಿಲ್ಲ. ಬಟ್ ಮೊದಲೇ ಸ್ಟಾರ್ಟಿಂಗ್ ಅಲ್ಲಿ ಅವರು ರಂಜಿತ್ ಜೊತೆ ಸೇರ್ಕೊಂಡು ಪಕ್ಕದ ಮನೆ ಆಂಟಿ ತರ ಮಾತಾಡ್ತಿದ್ರಲ್ಲ, ಇವಾಗ ಆತರ ಏನು ಮಾತಾಡ್ತಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ. ಸ್ವಲ್ಪ ಭವ್ಯಗೌಡರು ಅವರು ಇವಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಎಲ್ಲ ಕಂಪೇರ್ ಮಾಡಿದ್ರೆ ಎಷ್ಟು ನನಗೆ ಓವರ್ ರಿಯಾಕ್ಷನ್ ಅನ್ಸ್ತಾ ಇತ್ತು, ಪ್ರತಿ ವಿಡಿಯೋ ಅದೇ ಹೇಳ್ತಾ ಇದ್ದೀನಿ. ಇವಾಗ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಇದೇ ತರ ಆಡ್ಬೇಕು. ಅಂಡ್ ನಿನ್ನೆ ಮಂಜು ಮತ್ತೆ ಭವ್ಯಗೌಡ ಅವರಲ್ಲಿ ಇಬ್ರು ನಾಮಿನೇಟ್ ಮಾಡ್ಕೊಬೇಕಾದಾಗ ಭವ್ಯಗೌಡ ಅವರು ತುಂಬಾ ಚೆನ್ನಾಗಿ ವಾಯ್ಸ್ ರೈಸ್ ಮಾಡಿದ್ರು, ಅಪ್ರಿಶಿಯೇಟ್ ಮಾಡ್ಲೇಬೇಕು. ಮಂಜು ಅವರು ಬಿಟ್ಕೊಡಕ್ಕೆ ರೆಡಿ ಇರ್ಲಿಲ್ಲ, ಇವರು ಬಿಟ್ಕೊಡಕ್ಕೆ ರೆಡಿ ಇರಲಿಲ್ಲ. ಕೊನೆಗೆ ಮಂಜು ಅವ್ರಿಗೇನೋ ಏನಪ್ಪ ಮನ ಪರಿವರ್ತನೆ ಆಗ್ಬಿಟ್ಟು ನಾನು ಡಿಸಿಷನ್ ಚೇಂಜ್ ಮಾಡೋಣ ಅನ್ನೋಷ್ಟರಲ್ಲಿ ಬಿಗ್ ಬಾಸ್ ಬಾಸು ಸ್ವಲ್ಪ ತಾಳ್ಮೆ ಇರೋ ಟೈಮಲ್ಲಿ ಕೊಟ್ಟಾಗ ಮಾಡ್ಬೇಕು, ಈ ಓವರ್ ಡೌಗಳೆಲ್ಲ ಬೇಡ ಅಂದ್ಬಿಟ್ಟು ಸರಿಯಾಗಿ ಇಟ್ರು ಅಂತ ಅನ್ಸ್ತು. ಒಳ್ಳೆ ಮಜಾ ಆಯ್ತು ಎಪಿಸೋಡ್ ಅಲ್ಲಿ. ಟಾಸ್ಕ್ ಆದಾಗ ಆ ಟಾಸ್ಕ್ ಅಲ್ಲಿ ಧನರಾಜ್ ಅವರು ಮೋಕ್ಷಿತ ಅವರು ತುಂಬಾ ಫೌಲ್ಸ್ಗಳು ಮಾಡಿದ್ರು, ಅದಕ್ಕೋಸ್ಕರ ಅವರು ಲಾಸ್ಟ್ ಪೊಸಿಷನ್ ಬಂದ್ರು. ಇನ್ನು ನಮ್ಮ ಧರ್ಮಕೀರ್ತಿ ಅವರು ಐಶ್ವರ್ಯ ಅವರು ತುಂಬಾ ಚೆನ್ನಾಗಿ ಆಡಿ ಚೆನ್ನಾಗಿ ಮಜಾ ಕೊಟ್ರು ಅಂತ ಹೇಳ್ತೀನಿ. ಟಾಸ್ಕ್ ಗಳೆಲ್ಲಾನು ನೋಡಿರ್ತೀರಾ, ಮಜಾನೂ ಇತ್ತು, ಒಂಥರ ಫನ್ ಆಗಿತ್ತು. ಕೊನೆಗೆ ಪಾಪ ಅನುಷಾ ಅವರು ಮತ್ತೆ ಧರ್ಮಕೀರ್ತಿ ಅವರು ಕನ್ಸೋಲ್ ಮಾಡಕ್ ಯಾವಾಗ್ಲೇ ಹೇಳ್ದಂಗೆನೆ ಕನ್ಸೋಲ್ ಮಾಡಕ್ ಧರ್ಮ ಅವ್ರು ತುಂಬಾ ಟ್ರೈ ಮಾಡಿದ್ರು. ಅದೊಂಥರ ವರ್ಕೌಟ್ ಆಗಿಲ್ಲ ಅಂತ ಅನ್ಸುತ್ತೆ. ಅನುಷಾ ಅವ್ರು ಇವಾಗ ನಾನು ಯಾವನ್ನ ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಆಟ ನಾನು ಆಡ್ತೀನಿ ಅಂತ ಫುಲ್ ಡಿಸೈಡ್ ಆಗ್ಬಿಟ್ಟಿದ್ರೆ. ನೋಡೋಣ ಇವತ್ತಿನ ಪ್ರೋಮೋ ಬಗ್ಗೆ ಬಂದ್ಬಿಡೋಣ ಬಾಸು. ಇವತ್ತಿನ ಪ್ರೋಮೋದಲ್ಲಿ ಎಲ್ಲ ಜೋಡಿಗಳು ಫೈಟ್ ಮಾಡ್ತಾ ಇವೆ, ಏನೋ ಟಾಸ್ಕ್ ಕೊಟ್ಟಿದ್ದಾರೆ. ಅದರಲ್ಲಿ ಮಂಜು, ಉಗ್ರಂ ಮಂಜು ಅವರು ಉಗ್ರ ಅವತಾರ ತಾಳ್ತಾ ಇದ್ದಾರೆ. ಇರೋದು ಒಬ್ಬರೇ ಎಂಟರ್ಟೈನ್ಮೆಂಟ್ ಕೊಡಕ್ಕೆ ಅಪ್ಪ ಸ್ವಲ್ಪ ತಕ್ಕ ಮಟ್ಟಿಗೆ ಕಿರಿಕ್ ಮಾಡ್ಕೊಂಡು ಶಕುನಿಗಳ ಆಟ ಆಡ್ಕೊಂಡು ಏನೋ ಒಂದು ಎಂಟರ್ಟೈನ್ ಮಾಡ್ತಾವ್ರೆ. ಇಲ್ಲ ಇರೋ ಬರೋರ್ದೆಲ್ಲ ಹಾಳು ಮಾಡ್ಕೊಂಡು ಮಜಾ ತಗೋತಾವ್ರೆ. ಅದ್ರಲ್ಲಿ ಕೊನೆಗೆ ಸ್ವಲ್ಪ ಧರ್ಮ ಮತ್ತೆ ಐಶ್ವರ್ಯ ಅವ್ರ ಟೀಮ್ಗೆ ತಳ್ತಾರೆ, ಇಬ್ರು ಬೀಳ್ತಾರೆ. ಸೊ ಒಟ್ನಲ್ಲಿ ಉಗ್ರಂ ಮಂಜು ಇವತ್ತೇನೋ ಸೀನ್ಸ್ ಮಾಡ್ತಾವ್ರೆ. ನೋಡೋಣ ಏನಾಗುತ್ತೆ ಎಪಿಸೋಡ್ ಅಲ್ಲಿ. ನಾನಂತೂ ಕಾಯ್ತಾ ಇದ್ದೀನಿ. ಇವತ್ತು ನಿಮಗೆ ಬಾಸ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ ಅಂತ. ಬಾಯ್.